ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳು ಜುಲೈ 25ರಿಂದ ಆಗಸ್ಟ್ 24ರವರೆಗೆ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದೆ ಎಂದು ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಅಧ್ಯಕ್ಷ ಡಾ ಎಸ್ಆರ್ ರಾಮನಗೌಡರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಪ್ಪಿನಬೆಟಗೇರಿ 3000 ಮಠದ ಶ್ರೀ ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರಿಂದ ಪ್ರತಿನಿತ್ಯ ಸಂಜೆ 6:30ರಿಂದ 7:30ರವರೆಗೆ ಭೀಮಕವಿ ವಿರಚಿತ ಬಸವ ಪುರಾಣ ಕುರಿತ ಪ್ರವಚನ ನಡೆಯಲಿದೆ. ಇನ್ನು ಜುಲೈ 25ರ ಸಂಜೆ 5:30ಕ್ಕೆ ಪ್ರವಚನ ಸಮಾರಂಭದ ಉದ್ಘಾಟನೆಯನ್ನ ದೇವರ ಹುಬ್ಬಳ್ಳಿ ಸಿದ್ದಾಶ್ರಮದ ಶ್ರೀ ಸಿದ್ದಶಿವಯೋಗಿ ಸ್ವಾಮೀಜಿ ನೆರವೇರಿಸುವರು. ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಅಧ್ಯಕ್ಷ ಡಾ ಎಸ್ಆರ್ ರಾಮನಗೌಡರ್ ಅಧ್ಯಕ್ಷತೆ ವಹಿಸುವರು ಎಂದರು. ಇನ್ನು 27 ಸಂಜೆ 6:30ಕ್ಕೆ ವಿಶೇಷ ಅನುಭಾವ ನುಡಿಯಲ್ಲಿ ಶರಣೀಯರ ವಚನಗಳಲ್ಲಿ ಸಾಮಾಜಿಕ ಅಭಿವ್ಯಕ್ತಿ ಕುರಿತು ಡಾ ಪುಷ್ಪಾ ಪಾಟೀಲ್ ಮಾತನಾಡುವರು. ಆಗಸ್ಟ್ 3ರಂದು ಸಂಜೆ 6:40ಕ್ಕೆ ಡಾಕ್ಟರ್ ಸಂಗಮನಾಥ್ ಲೋಕಾಪುರ್ ಅವರಿಂದ ಚನ್ನ ಬಸವಣ್ಣನವರ ವೈಚಾರಿಕ ಪ್ರಜ್ಞೆ ಕುರಿತು ಉಪನ್ಯಾಸ ನಡೆಯಲಿದೆ. 10ರ ಸಂಜೆ 6:30ಕ್ಕೆ ಡಾಕ್ಟರ್ ಶಂಭುಲಿಂಗ ಹೆಗಡಾಳ ಅವರಿಂದ ಮಂಡೆ ಮಾಸೆದೋಡೆ ಮಹಾಜನ ಮಾಡುವುದು ಕುರಿತು ಅನುಭವ ನುಡಿ ನಡೆಯಲಿದೆ ಎಂದರು. ಆಗಸ್ಟ್ 18ರ ಬೆಳಗ್ಗೆ 7ಕ್ಕೆ ಶತಸ್ಥಳ ಚಕ್ರವರ್ತಿ ಶ್ರೀ ಚನ್ನಬಸವಣ್ಣನವರಿಗೆ ಹಾಗೂ ಶ್ರೀ ವೀರಭದ್ರೇಶ್ವರರಿಗೆ ಮಹಾರುದ್ರಾಭಿಷೇಕ ವಚನ ಪಠಣ ಜರುಗಲಿದೆ. ಮಧ್ಯಾಹ್ನ 4ಕ್ಕೆ ಶ್ರೀ ಉಳವಿ ಚನ್ನಬಸವೇಶ್ವರ 23ನೇ ಮಹಾರಥೋತ್ಸವ ಮುರುಘಾಮಠದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಆಗಸ್ಟ್ 24ರ ಬೆಳಗ್ಗೆ 10ಕ್ಕೆ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭದಲ್ಲಿ ಪುರಾಣ ಮಂಗಲ ನಡೆಯಲಿದ್ದು, ಮುನವಳ್ಳಿ ಸೋಮಶೇಖರ ಮಠದ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಡಾಕ್ಟರ್ ಎಸ್ಆರ್ ರಾಮನಗೌಡರ್ ಅಧ್ಯಕ್ಷತೆ ವಹಿಸಲಿದ್ದು, ಈ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರು ಪಾಲ್ಗೊಳ್ಳಬೇಕೆಂದು ತಿಳಿಸಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ RY Sullad, BM Surgond, TL Patil, Suresh Pattanshetti, Vijayendragowda Patil, ML Hiregoudar, Meeresh Heggere, Sanjay Lakkamanahalli, PS Dandin, GT Shirol, DB Patil ಇದ್ದರು.
ಮೂರ್ನಾಲ್ಕು ತಲೆಮಾರುಗಳು ದಾಟಿ ಬಂದಿದ್ದೇವೆ. ಇಷ್ಟೊಂದು ಪುರಾತನದಿಂದ, ಇಷ್ಟೊಂದು ದೀರ್ಘಕಾಲದಿಂದ ನಡ್ಕೊಂಡು ಬಂದಂಥ ಈ ಕಾರ್ಯಕ್ರಮವನ್ನು ಈಗಿನ ಧರ್ಮದರ್ಶಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ನಾವು ಈ ಬಸವೇಶ್ವರ ಭೀಮಕವಿ ಬಸವಣ್ಣವರನ್ನು ಕುರಿತಾಗಿ ಒಂದು ಇದನ್ನು ಬರೆದಿದ್ದಾರೆ, ಪುರಾಣ. ಆ ವಿಷಯವನ್ನು ಕುರಿತಾಗಿ ನಮ್ಮ ಉಪ್ಪಿನ ಬೆಟಗೇರಿಯ 3000 ಮಠದ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಈ ಒಂದು ಪುರಾಣವನ್ನು ಒಂದು ತಿಂಗಳ ಪರ್ಯಂತವಾಗಿ ಸಂಜೆ ಮುಂದೆ 6:30ರಿಂದ 7:30 ಒಂದು ತಾಸು ಪ್ರತಿ ದಿವಸ ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಒಂದು ಏನು ವಿಶೇಷಪ್ಪ ಅಂತಂದ್ರೆ, ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗುರುತಿದ್ದದ್ದು ಅದು. ಆದ್ರೆ ಅವ್ರು ಬಾಗೇವಾಡಿಯಾಗ ಹುಟ್ಟಿದ್ರು, ಬಿಜ್ಜಳನ ಆಸ್ಥಾನಾಗಿದ್ದರು, ಮಂತ್ರಿ ಆಗಿದ್ದರು, ಕ್ರಾಂತಿ ಆತು, ಇವೆಲ್ಲ ಗುರ್ತದವು. ಡೀಟೇಲ್ಸ್ ಭಾಳ ಮಂದಿಗೆ ನಮಗೆ ಹಿಡ್ಕೊಂಡೆ ಹೇಳ್ತೀನಿ, ಗುರ್ತಿಲ್ಲ. ಈ ಒಂದು ಪ್ರತಿಯೊಂದು ಅವ್ರ ಜೀವನದೊಳಗೆ ನಡೆದಂಥ ಪ್ರತಿಯೊಂದು ಘಟನೆಗಳಾಗಲಿ ಪ್ರಸಂಗಗಳಾಗಲಿ ಅಂಥ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕದ. ದೇವರ ಚರಿತ್ರೆ, ದೇವರ ಲೀಲೆಗಳ ನಾವು ಕೇಳ್ತೀವಿ. ಆ ಕೇಳೋದನ್ನ ಒಂದು ದೊಡ್ಡ ಪುಣ್ಯದ ಈ ಕಾರ್ಯ ಅಂತ ಹೇಳ್ತಾರೆ. ಹಂಗೆ ಈ ಕಲಿಯುಗ ಇದು ತಮಗೆಲ್ಲ ಗೊತ್ತದ, ಎಲ್ರಿಗೂ ಗೊತ್ತದ. ಅಧರ್ಮದ ಯುಗ ಅಂತಾರೆ. ಈ ಧರ್ಮ ಇಲ್ಲ. ಈ ಅಧರ್ಮದ ಯುಗದೊಳಗೆ ಧರ್ಮ ಉಳಿಸ್ಬೇಕಂತಂದ್ರೆ ಏನಾರ ಒಂದು ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು. ಆ ಧಾರ್ಮಿಕ ಕಾರ್ಯಕ್ರಮ ನಡೆಯೋ ಆ ಒಂದು ಇದನ್ನ ಇಟ್ಕೊಂಡು ನಮ್ಮ ದೇವಸ್ಥಾನ ವತಿಯಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಜನರು ಎಷ್ಟೋ ಜನರ ಮನಸ್ಸು ಪರಿವರ್ತನೆ ಆಗ್ಬೋದು ಕೇಳಿ, ಶ್ರದ್ಧೆಯಿಂದ ಕೇಳಿದ್ರೆ ನಿಜವಾಗಿಯೂ ಆಗ್ತದೆ. ಆದ್ರೆ.